ಬಳ್ಳಾರಿ ರೆಡ್ಡಿಗಳ ರಣತಾಂಡವ. ಛೇ, ಇದೆಂಥ ಹೊಸ ವರ್ಷಾಚರಣೆ ನೋಡಿ. 2026ರ ಜನವರಿ 1ನೇ ತಾರೀಕಿನಂದನೇ ಬಳ್ಳಾರಿಯಲ್ಲಿ ಗುಂಪು ಘರ್ಷಣೆ ಮತ್ತು ಒಂದು ಮರ್ಡರ್. ಎರಡು ರಾಜಕೀಯ ಬಣಗಳ ನಡುವಿನ, ಎರಡಕ್ಕೂ ಕೂಡ ರೆಡ್ಡಿಗಳೇ ಮುಖಂಡರುಗಳು. ಒಂದು ಕಡೆ ಜನಾರ್ದನ್ ರೆಡ್ಡಿ ಆ್ಯಂಡ್ ಬ್ರದರ್ಸ್, ಮತ್ತೊಂದು ಕಡೆ ನಾರಾ ಭರತ್ ರೆಡ್ಡಿ, ಸೂರ್ಯನಾರಾಯಣ ರೆಡ್ಡಿ, ಮಾಜಿ ಶಾಸಕ ಸೂರ್ಯನಾರಾಯಣ ರೆಡ್ಡಿಯವರ ಪುತ್ರ ಮತ್ತು ಹಾಲಿ ಬಳ್ಳಾರಿ ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ಅವರ ನಡುವಿನ ಸಂಘರ್ಷ. ಆ ಗುಂಪು ಘರ್ಷಣೆಯಲ್ಲಿ ಯಾರೋ ಕಲ್ತೂರಾಡಿದ್ರಂತೆ, ಬಡ್ದಾಡಿದ್ರಂತೆ, ಕೊನೆಗೆ ಯಾರೋ ಗುಂಡು ಹಾರಿಸಿದ್ರಂತೆ, ಗಾಳಿಯಲ್ಲಿ ಗುಂಡು ಹಾರಿಸಿದ್ರಂತೆ, ಪೊಲೀಸರು ಅಶ್ರುವಾಯು ಪ್ರಯೋಗ ಮಾಡಿದ್ರಂತೆ. ಇದೆಲ್ಲದರ ಮಧ್ಯೆ ಗುಂಡೇಟು ತಗಲಿ ಒಬ್ಬ ಯುವಕ ಮೃತಪಟ್ಟಿದ್ದಾನೆ. ಆತನಿಗೆ ತಗಲಿದ್ದು ಯಾರು ಗುಂಡು? ಆತ ಕಾಂಗ್ರೆಸ್ ಕಾರ್ಯಕರ್ತ ಅಂತೆ. ಕಾಂಗ್ರೆಸ್ನ ಬಾಡಿಗಾರ್ಡ್ಗಳು ಹಾರಿಸಿದ ಗುಂಡೋ ಅಥವಾ BJP ರೆಡ್ಡಿಗಳ ಬಾಡಿಗಾರ್ಡ್ಗಳು ಹಾರಿಸಿದ ಗುಂಡೋ? ಸೊ ಇದ್ರ ಬಗ್ಗೆ ಈಗ ತನಿಖೆ ಶುರು ಆಗಿಬಿಟ್ಟಿದೆ. ಅಂದಹಾಗೆ ಹೊಸ ವರ್ಷದ ದಿನವೇ ನಡೆದ ಈ ಪ್ರಸಂಗದಿಂದ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಪ್ರಕ್ಷುಬ್ಧರಾದರು ಅಂತಂದರೆ, ತಮ್ಮದೇ ಪಕ್ಷದ ಈ ಯುವ ಶಾಸಕ, ಇದೇ ಮೊದಲನೇ ಅವಧಿಗೆ ಆಯ್ಕೆಯಾಗಿ ಬಂದಿರೋ ಈ ಭರತ್ ರೆಡ್ಡಿಯವರ ಸಾರ್ವಜನಿಕ ಹೇಳಿಕೆಗಳಿಂದ ಸಿಟ್ಟು ಗೆದ್ದುಬಿಟ್ಟು ನಾನು ಆತನ ಹತ್ರ ಮಾತಾಡಲ್ಲ ಅಂತ ಸ್ಪಷ್ಟವಾಗಿ ಹೇಳಿಬಿಟ್ರಂತೆ. ಆತನ ಫೋನ್ ಕರೆಗೂ ಸ್ಪಂದಿಸಲಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅಷ್ಟರ ಮಟ್ಟಿಗೆ ಪ್ರಾಥಮಿಕ ಹಂತದಲ್ಲೇ ಒಂದು ಥರದ ಛೀಮಾರಿ ಹಾಕಿದರು. ಅದರಲ್ಲಿ ಬಳ್ಳಾರಿ ಹೇಗಿದ್ದಿದ್ದು ಹೇಗಾಯಿತು ನೋಡಿ. ನಮಗೆ ನೆನಪಿರಲಿ, 1971ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ತಮ್ಮ ಗರೀಬ್ ಹಠಾವ್ ರಾಜಕಾರಣದ ಮೂಲಕ ಇಡೀ ರಾಷ್ಟ್ರಾದ್ಯಂತ ಒಂದು ಪರಿವರ್ತನಶೀಲ ರಾಜಕಾರಣವನ್ನು ತಂದಾಗ ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದ ಗೆದ್ದವರು ಇನ್ನಾರೂ ಅಲ್ಲ, ಡಾಕ್ಟರ್ VKRV Rao, ಹೆಸರಾಂತ ಅರ್ಥಶಾಸ್ತ್ರಜ್ಞ ಮತ್ತು ಆವತ್ತಿನ ಯೋಜನಾ ಆಯೋಗದ ಉಪಾಧ್ಯಕ್ಷರು, ತದನಂತರ ಯೋಜನಾ ಇಲಾಖೆಯ ಮಂತ್ರಿಯೂ ಆದ ಡಾಕ್ಟರ್ VKRV Rao ಅಲ್ಲಿಂದ ಗೆದ್ದು ಬಂದಿದ್ದರು. ಅದಾದ ನಂತರ ಸೊಂಡೂರಿನ ಮಹಾರಾಜ 72ರಲ್ಲಿ ನಡೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಸೊಂಡೂರು ಅಸೆಂಬ್ಲಿ ಕ್ಷೇತ್ರದಿಂದ MY Ghorpade, ಸೊಂಡೂರಿನ ಮಾಜಿ ಮಹಾರಾಜ ಮತ್ತು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರಜ್ಞ, ಇಂಥವರೆಲ್ಲ ಗೆದ್ದು ಬಂದಿದ್ದರು. ಇವತ್ತು ಬೆಂಗಳೂರಿನಲ್ಲಿ ಸಾಮಾಜಿಕ ಆರ್ಥಿಕ ಪರಿವರ್ತನೆಯ ಸಂಶೋಧನಾ ಸಂಸ್ಥೆ ಅನ್ನೋದು ಅದು ಡಾಕ್ಟರ್ VKRV Rao ಸ್ಥಾಪಿಸಿದ್ದು. ಅಂಥ ಒಂದು ರಾಷ್ಟ್ರದ ಅಭಿವೃದ್ಧಿ ಚಕ್ರದಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟ ಮಹನೀಯರು ಅಲ್ಲಿಂದ ಗೆದ್ದು ಬರ್ತಾಯಿದ್ರು. ಮುರಹರಿರಾವ್ ಘೋರ್ಪಡೆ ಸ್ವತಃ ಮಹಾರಾಜರಾದರೂ ಕೂಡ ಅವರು ಮಂತ್ರಿ ಆಗೋಷ್ಟೊತ್ತಿಗೆ ರಾಜತ್ವ ರದ್ದಾಗಿತ್ತು, ರಾಜಧಾನ ರದ್ದಾಗಿತ್ತು. ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದ ಆ ಪರಿವರ್ತನಶೀಲ ರಾಜಕಾರಣದ 70ರ ದಶಕದ ಉದ್ದಕ್ಕೂ ಕೂಡ ಅವರು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಆರ್ಥಿಕ ಸಚಿವರಾಗಿ ತಮ್ಮ ಜೊತೆಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರ ಪ್ರೊಫೆಸರ್ ಡಾಕ್ಟರ್ DM ನಂಜುಂಡಪ್ಪನವರ ಅವರನ್ನು ಸಲಹೆಗಾರನಾಗಿ ಇಟ್ಕೊಂಡ್ಬಿಟ್ಟು ಇಡೀ ಭಾರತವೇ ಕಣ್ತೆರೆದು ನೋಡುವಂಥ ಬಡತನ ನಿವಾರಣಾ ಕಾರ್ಯಕ್ರಮಗಳನ್ನು ರೂಪಿಸಿದ್ರು. ಇವತ್ತು ವಿವಾದಕ್ಕೊಳಗಾಗಿರೋ ಆ ನರೇಗಾ ಯೋಜನೆಯ ಮೂಲ ಪ್ರಯೋಗ ನಡೆದದ್ದೇ ಕರ್ನಾಟಕದಲ್ಲಿ, ಅದರ ಪೈಲಟ್ ಪ್ರಯೋಗಗಳು ನಡೆದದ್ದೇ ಕರ್ನಾಟಕದಲ್ಲಿ, ಭಾಗ್ಯಜ್ಯೋತಿ ಸ್ಕೀಮ್ ಕೂಡ ಕರ್ನಾಟಕದಲ್ಲೇ.
ಸೊ ಬಳ್ಳಾರಿಯಿಂದ ಈ ಥರದ ಹೆಸರಾಂತ ಅರ್ಥಶಾಸ್ತ್ರಜ್ಞರು, ಯೋಜನಾ ತಜ್ಞರು ಗೆದ್ದು ಬರ್ತಾ ಇದ್ದರು. ಅದಾದ ನಂತರ ಗೆದ್ದು ಬಂದವರೆಲ್ಲ ರಾಜಕಾರಣಿಗಳೇ ಆದರೂ ಕೂಡ ಯಾರೂ ಒಂದು ರಣತಾಂಡವ ಅಥವಾ ಕುರುಕ್ಷೇತ್ರದ ವಾತಾವರಣ ನಿರ್ಮಿಸ್ತಾ ಇರಲಿಲ್ಲ. ಗುಂಡೂರಾಯರ ಮುಖ್ಯಮಂತ್ರಿ ಆಗಿದ್ದಾಗ ಅಲ್ಲಿ ಮಂಡ್ಲೂರು ರಾಮಪ್ಪ ಅಂತ ಒಬ್ಬರು MLA ಇದ್ದರು, ಮತ್ತೊಬ್ಬರು ನಾಯ್ಡು ಅಂತ ಒಬ್ಬರು ಇದ್ದರು. ಅವ್ರು ಯಾರು ಅದಾದ ನಂತರ ಅಲ್ಲಂ ವೀರಭದ್ರಪ್ಪನವರಲ್ಲಿಂದ MLA ಆಗಿದ್ದರು. ಇವ್ರು ಯಾರೂ ಕೂಡ ಈ ಥರ ವಿವಾದಗ್ರಸ್ತ ವಾತಾವರಣ ಸೃಷ್ಟಿ ಮಾಡ್ತಾ ಇರಲಿಲ್ಲ. ಅದರಲ್ಲಿ ಹೂವಿನ ಹಡಗಲಿ ಕ್ಷೇತ್ರದಿಂದ ಬುದ್ಧಿಜೀವಿ, ಸಾಹಿತಿ, ಕವಿ ಮತ್ತು ಕರ್ನಾಟಕದ ಸಾಂಸ್ಕೃತಿಕ ಬದುಕಿನ ಒಂದು ಪ್ರಖ್ಯಾತ ಸಂಕೇತಗಳ ಪೈಕಿ ಒಬ್ಬರಾಗಿದ್ದ MP Prakash ಗೆದ್ದು ಬರ್ತಾಯಿದ್ರು. ಬಳ್ಳಾರಿ ಜಿಲ್ಲೆಗೆ ಒಂದು ಹೊಸ ಸ್ವರೂಪವನ್ನೇ ಕೊಟ್ಟಿದ್ದರು. ಹಂಪಿ ಉತ್ಸವ ಆಚರಣೆ ಮೂಲಕ ಕರ್ನಾಟಕ ಸರ್ಕಾರದ ಕನ್ನಡ ಸಂಸ್ಕೃತಿ ಇಲಾಖೆಗೊಂದು ಹೊಸ ಮೆರುಗನ್ನು ತಂದುಕೊಟ್ಟದ್ದು MP Prakash ಅಲ್ಲಿದ್ದರು. ಅವರು ಸ್ವತಃ ನಾಟಕಕಾರರು, ಅಭಿನಯಪಟು ಎಲ್ಲವೂ ಆಗಿದ್ದರು. ಬಹುಮುಖ ಪ್ರತಿಭೆಯ MP Prakash ಅವರು ಗೆದ್ದು ಬಂದ ಜಿಲ್ಲೆ. ಇವತ್ತು ಅವ್ರ ಹೆಣ್ಮಗಳೊಬ್ಬರು ಕಾಂಗ್ರೆಸ್ಗೆ MLA ಗೆದ್ದು ಬಂದಿದ್ದಾರೆ. ಆದರೆ ಬಳ್ಳಾರಿ ಆ ವಾತಾವರಣ ಆ ಥರ ಇಲ್ಲ. ಜಾಗತೀಕರಣದ ಯುಗಾರಂಭ ಆದಮೇಲೆ ಎರಡು ಥರದ ಉದ್ಯಮಗಳು. ಮೊದಲು ಬಳ್ಳಾರಿ ಈ ಜೀನ್ಸ್ ಬಟ್ಟೆ ತಯಾರಿಕೆಗೆ ಹೆಸರುವಾಸಿ ಆಗಿಬಿಡ್ತು. ಅಲ್ಲಿ ಶುರುವಾದ ಆ ಜವಳಿ ಉದ್ಯಮ ಮುಖ್ಯವಾಗಿ ಜೀನ್ಸ್ ಉಡುಪಿನ ಜೀನ್ಸ್ ಬಟ್ಟೆಯ ಇತರ ಉಡುಪು ತಯಾರಿಕೆಯಲ್ಲಿ ಇಡೀ ಜಗತ್ ಪ್ರಸಿದ್ಧವಾಗಿಬಿಡ್ತು. ಒಂದು ರಫ್ತು ಕೂಡ ಅಲ್ಲಿ ಬಳ್ಳಾರಿಯಲ್ಲಿ ತಯಾರಾದ ಉತ್ಪನ್ನಗಳನ್ನು ಬೆಂಗಳೂರಿನ ಗಾರ್ಮೆಂಟ್ ಕಾರ್ಖಾನೆಗಳು ಬಳಸ್ತಾ ಇದ್ರು. ಅದಾದ ನಂತರ ಶುರುವಾಯ್ತು ನೋಡಿ ಈ ಮೈನಿಂಗ್ ಚಟುವಟಿಕೆ. ಮೊದಲಿಂದನೂ ಕಬ್ಬಿಣದ ಅದಿರುಗಳು ಅಲ್ಲಿ ಇದ್ದಿದ್ದೇ. ಬಳ್ಳಾರಿ ಸುತ್ತಮುತ್ತಲಿನ ಸೊಂಡೂರು, ತೋರಣಗಲ್ ಇತ್ಯಾದಿ ಪ್ರದೇಶಗಳಲ್ಲಿ, ಗುಡ್ಡಗಾಡು ಪ್ರದೇಶದಲ್ಲಿ ಕಬ್ಬಿಣದ ಅದಿರಿನ ನಿಕ್ಷೇಪಗಳಿದ್ವು. ಸಾಂಪ್ರದಾಯಿಕ ಅಲ್ಲಿ ಜಮೀನ್ದಾರಿ ಕುಟುಂಬಗಳು, ಈ ಸೊಂಡೂರು ಮಹಾರಾಜರ ಕುಟುಂಬ, ಇವರೆಲ್ಲ ಗಣಿಗಾರಿಕೆ ಮಾಡ್ತಿದ್ರು ನಿಜ. ಆದರೆ ಆವತ್ತಿನ ದಿನಮಾನಗಳಲ್ಲಿ ಸಮಾಜವಾದಿ ಆರ್ಥಿಕ ವ್ಯವಸ್ಥೆ ಇತ್ತು, ಒಂದು ಸರ್ಕಾರದ ನಿಯಂತ್ರಣ ಇರ್ತಾ ಇತ್ತು. ಸೌಮ್ಯ ರೀತಿಯಲ್ಲಿ ಅವರೆಲ್ಲ ಗಣಿಗಾರಿಕೆ ಮಾಡ್ಕೊಂಡು ಹೋಗ್ತಾಯಿದ್ರು. ಅವರಿಂದ ಯಾರಿಗೂ ಉಪದ್ರವಕಾರಿ ಪರಿಣಾಮಗಳು ಆಗ್ತಾ ಇರಲಿಲ್ಲ. ಅದಾದ ನಂತರ SM Krishna ಸರ್ಕಾರ ಇದ್ದಾಗ ಕಾದಿಟ್ಟ ಅರಣ್ಯ ಪ್ರದೇಶವನ್ನು ಕೂಡ ಗಣಿಗಾರಿಕೆಗೆ ಮುಕ್ತಗೊಳಿಸುವ ನಿರ್ಧಾರ ಕೈಗೊಳ್ತು ನೋಡಿ. ಆ 2000, 2003, 2002, 2003ರ ನಂತರ ಶುರುವಾಯಿತು ಗಣಿಗಾರಿಕೆ ಅಬ್ಬರ ಬಳ್ಳಾರಿಯಲ್ಲಿ. ಬೆಂಗಳೂರು ಈ ಜಾಗತೀಕರಣ ಯುಗದಲ್ಲಿ ಸಿಲಿಕಾನ್ ಸಿಟಿ ಆಯಿತು ಅಂತಂದರೆ ಬಳ್ಳಾರಿ ಜಿಲ್ಲೆ ಒಂದು ಮೈನಿಂಗ್ ಕ್ಯಾಪಿಟಲ್ ಆಫ್ ಕರ್ನಾಟಕ ಅಂತ ಆಗೋಗ್ಬಿಡ್ತು. ಕೇವಲ ಗಣಿಗಾರಿಕೆ ಉದ್ಯಮ ಅಷ್ಟೇ ಅಲ್ಲ, ತೋರಣಗಲ್ಲು, ಹೊಸಪೇಟೆ, ಗಿಣಿಗೇರಿ ಸುತ್ತಮುತ್ತ ಹತ್ತಾರು ಸ್ಟೀಲ್ ಪ್ಲ್ಯಾಂಟ್ಗಳು, ಉಕ್ಕಿನ ಕಾರ್ಖಾನೆಗಳು ಬಂದ್ಬಿಟ್ವು. ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಗಳು ಸ್ಥಾಪನೆ ಆದವು. ಕೇವಲ ಭದ್ರಾವತಿ ಉಕ್ಕಿನ ಕಾರ್ಖಾನೆ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಅಂಥ ಹತ್ತಾರು ಕಾರ್ಖಾನೆಗಳು ಸುತ್ತಮುತ್ತ ಈ ಪ್ರದೇಶದಲ್ಲಿ ಅವಿಭಜಿತ ಬಳ್ಳಾರಿ ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ತಲೆ ಎತ್ತಿದ್ವು. ಹೀಗಾಗಿ ಕರ್ನಾಟಕದ ಒಂದು ಮೈನಿಂಗ್ ಕ್ಯಾಪಿಟಲ್ ಗಣಿಗಾರಿಕೆಯ ರಾಜಧಾನಿ ಆಗಿಬಿಡ್ತು ಬಳ್ಳಾರಿ. ಇದೇ ಸಂದರ್ಭದಲ್ಲಿ ಹೊರಹೊಮ್ಮಿದ್ರು ನೋಡಿ ಜನಾರ್ದನ್ ರೆಡ್ಡಿ ಮತ್ತು ಅವರ ಸಹೋದರರು. ಅವರು ಬಡತನದಿಂದ ಬಂದವರು, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ನಮ್ಮ ಮಕ್ಕಳು. ಅದಾದ ನಂತರ ಅವರು 2001ರಲ್ಲಿ ನಡೆದ 2000 ವರ್ಷದಲ್ಲಿ ನಡೆದ ಒಂದು ಉಪಚುನಾವಣೆ, ಲೋಕಸಭಾ ಉಪಚುನಾವಣೆಯಲ್ಲಿ ಸೋನಿಯಾ ಗಾಂಧಿಯವರಲ್ಲಿ ಸ್ಪರ್ಧೆ ಮಾಡಿದರು. ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ, ಅವ್ರಿಗೆ ಪ್ರತಿಸ್ಪರ್ಧಿಯಾಗಿ ಭಾರತೀಯ ಜನತಾ ಪಕ್ಷದ ಅತ್ಯಂತ ಪ್ರತಿಭಾಶಾಲಿ ನಾಯಕಿ ಸುಷ್ಮಾ ಸ್ವರಾಜ್ ಅವರು ಸ್ಪರ್ಧೆ ಮಾಡಿದರು. ಈ ಸುಷ್ಮಾ ಸ್ವರಾಜ್ ಪರ ಪ್ರಚಾರಕ್ಕಿಳಿದಿದ್ದರು ಈ ರೆಡ್ಡಿ ಸಹೋದರರು, ಜನಾರ್ದನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಅದರ ಜೊತೆಗೆ ಶ್ರೀರಾಮುಲು. ಈ ರೆಡ್ಡಿ ಪರಿವಾರದ ರಾಜಕೀಯ ಶೋಕೇಸಲ್ಲಿದ್ದಿದ್ದೇ ಶ್ರೀರಾಮುಲು, ನಾಯಕ ಜನಾಂಗದ ಶ್ರೀರಾಮುಲು, ಒಂಥರ ಧಾಡಿಸಿ ವ್ಯಕ್ತಿತ್ವ. ಹೀಗಾಗಿ ಇವರೆಲ್ಲರೂ ಕೂಡ ಸುಷ್ಮಾ ಸ್ವರಾಜ್ ಪರವಾಗಿ ಹೋರಾಡಿ ಆಕೆ ಚುನಾವಣೆ ಸೋತರೂ ಕೂಡ ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಅತ್ಯಂತ ಸಶಕ್ತವಾದ ಒಂದು ಅಡಿಪಾಯವನ್ನು ಹಾಕಿಟ್ಬಿಟ್ರು. ಬಳ್ಳಾರಿಯೇ ಭಾರತೀಯ ಜನತಾ ಪಕ್ಷದ ಒಂಥರ ಜನ್ಮಸ್ಥಾನ ಥರ ಆಗೋಗ್ಬಿಡ್ತು. ಮೊದಲೆಲ್ಲ ಹುಬ್ಬಳ್ಳಿ ಧಾರವಾಡ ಕಡೆ BJP ಇರ್ತಾ ಇತ್ತು, ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ ಮತ್ತು ದಕ್ಷಿಣ ಕನ್ನಡ. ಆದರೆ ಬಳ್ಳಾರಿಯಲ್ಲಿ ಹುಟ್ಟಿದ ಜನತಾ ಪಕ್ಷದ ಸ್ವರೂಪವೇ ಬೇರೆ ಆಗಿತ್ತು. ದಿನಗಳದಂತೆ 2006ರಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು JDS ಸೇರಿಬಿಟ್ಟು ಒಂದು ಸಂಯುಕ್ತ ಸರ್ಕಾರ, ಸಮ್ಮಿಶ್ರ ಸರ್ಕಾರವನ್ನು ರಚಿಸಿಕೊಂಡ್ರು. ಕುಮಾರಸ್ವಾಮಿ ಮುಖ್ಯಮಂತ್ರಿ, ಯಡಿಯೂರಪ್ಪ ಉಪಮುಖ್ಯಮಂತ್ರಿ. ಆಗ ಶುರುವಾಯಿತು ಈ ರೆಡ್ಡಿಗಳ ದರ್ಬಾರು. ಆ ಸಹೋದರರು ಎಲ್ಲರೂ ಕೂಡ ಮಂತ್ರಿಗಳಾಗೋಗ್ಬಿಟ್ರು. ಶ್ರೀರಾಮುಲು ಕೂಡ ಮಂತ್ರಿ ಆದರು. 2008ರ ನಂತರ ಸ್ವತಃ ಜನಾರ್ದನ್ ರೆಡ್ಡಿ ಕೂಡ ಮಂತ್ರಿ ಆದರು. ಅವರು ಮಂತ್ರಿ ಆದ ಸಂದರ್ಭದಲ್ಲಿ ಇಡೀ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಷ್ಟು ಶಿಥಿಲವಾಗಿದೆ ಅನ್ನೋದನ್ನು ಇಡೀ ದೇಶಕ್ಕೆ ಅವ್ರಿಗೆ ಸಾಬೀತು ಮಾಡಿ ತೋರಿಸ್ಬಿಟ್ರು. ಈ ಚುನಾಯಿತ ಜನಪ್ರತಿನಿಧಿಗಳು ಅಂತ ನಾವೇನು ತುಂಬ ಗೌರವಾದರದಿಂದ ನೋಡ್ತಾ ಇದ್ವಿ, ಅವರೆಲ್ಲ ಕೂಡ ಖರೀದಿ ಮಾರಾಟದ ವಸ್ತುಗಳು ಅನ್ನೋ ರೀತಿಯಲ್ಲಿ ಅವ್ರು ನಡೆಸ್ಬಿಟ್ರು. ಈ ಆಪರೇಷನ್ ಕಮಲ ಅನ್ನೋ ಒಂದು ಆ ನುಡಿಗಟ್ಟು ಚಾಲ್ತಿಗೆ ಬಂದಿದ್ದೆ ಇವ್ರ ಕಾಲದಲ್ಲಿ. ಭಾರತೀಯ ಜನತಾ ಪಕ್ಷಕ್ಕೆ 2008ರ ಚುನಾವಣೆಯಲ್ಲಿ ಪೂರ್ಣ ಬಹುಮತ ಬರದೇ ಇದ್ದಾಗ ಕೇವಲ 110 ಸೀಟ್ ಬಂದಿತ್ತು. 5 ಜನ ಪಕ್ಷೇತರನ್ನ ಪಕ್ಷಾಂತರ ಮಾಡಿಸಿದರು. ಕಾಂಗ್ರೆಸ್ ಮತ್ತು JDS ಅಲ್ಲಿದ್ದ ಶಾಸಕರನ್ನು ಕೂಡ ಪಕ್ಷಾಂತರ ಮಾಡಿಸಿದರು, ರಾಜೀನಾಮೆ ಕೊಡಿಸಿದರು. 8 ಉಪಚುನಾವಣೆ ನಡೆದವು ಕರ್ನಾಟಕದಲ್ಲಿ. ಆ 8 ಉಪಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ 5, JDSಗೆ 3. ಇದೇ ಮೊದಲ ಬಾರಿಗೆ ಹಲವಾರು ಸಂಖ್ಯೆಯ ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಶೂನ್ಯ ಸಂಪಾದನೆ ಮಾಡಿತ್ತು. ಕಾಂಗ್ರೆಸ್ಸನ್ನು ಮೂಲೆಗೊತ್ತುವಷ್ಟು ರೀತಿಯಲ್ಲಿ ಪ್ರಬಲರಾಗಿ ಬೆಳೆದುಬಿಡ್ತು ಭಾರತೀಯ ಜನತಾ ಪಕ್ಷ ಈ ರೆಡ್ಡಿಗಳ ಕಾರಣದಿಂದ. ಅಂದರೆ ಕರ್ನಾಟಕ ರಾಜಕಾರಣದಲ್ಲಿ ಆ ಪರಿಯಾದ ಧನಬಲ, ತೋಳ್ಬಲ ಮತ್ತು ಜಾತಿ ಬಲ ಅಂತ ಸ್ಪಷ್ಟವಾಗಿ ಹೇಳಲಿಕ್ಕಿಲ್ಲ. ಜಾತಿಗಿಂತ ಹೆಚ್ಚಾಗಿ ಧನಬಲ, ತೋಳ್ಬಲ, ಒಂದು ಧಾಡ್ಸಿತನದ ರಾಜಕಾರಣವನ್ನು ನಡೆಸಿಬಿಟ್ರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು, ಅದಾದ ನಂತರ ಅವರು ರಾಜೀನಾಮೆ ಕೊಟ್ಟರು. ಸದಾನಂದ ಗೌಡರಾದರು, ಜಗದೀಶ್ ಶೆಟ್ಟರಾದರು. ಆದರೆ ಆ 5 ವರ್ಷಗಳ ರಾಜ್ಯಭಾರ ಮಾಡೋದರಷ್ಟರಲ್ಲಿ ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಸರ್ಕಾರಕ್ಕೆ ಒಂಥರ ಖ್ಯಾತಿನೂ ಬಂತು, ಕುಖ್ಯಾತಿನೂ ಬಂತು. ಸ್ವತಃ ಜನಾರ್ದನ್ ರೆಡ್ಡಿ ಅಕ್ರಮ ಗಣಿಗಾರಿಕೆ ಅಪವಾದ ಹೊರಬೇಕಾಗಿ ಬಂತು. ಅದನ್ನೇ ಗುರಿಯಾಗಿಟ್ಕೊಂಡ್ಬಿಟ್ಟು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕರ್ನಾಟಕ ಕಾಂಗ್ರೆಸ್ಸಿಗರು ಬೆಂಗಳೂರಿನಿಂದ ಬಳ್ಳಾರಿಗೆ 400 ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ನಡೆಸಿದರು. ಆ 16 ದಿನಗಳ ಪಾದಯಾತ್ರೆ ಮೂಲಕ ಸಿದ್ದರಾಮಯ್ಯನವರೇ ಕರ್ನಾಟಕದ ಮುಖ್ಯಮಂತ್ರಿ ಅಭ್ಯರ್ಥಿ, ಪ್ರಶ್ನಾತೀತ ಮುಖ್ಯಮಂತ್ರಿಯಾಗಿ ಅಭ್ಯರ್ಥಿಯಾಗಿ ಹೊರಹೊಮ್ಮಿದರು. ತಮ್ಮ ಕನಸನ್ನು ನನಸಾಗಿಸ್ಕೊಂಡ್ರು. 2013ರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋದಕ್ಕೆ ಈ ಬಳ್ಳಾರಿಯ ಅಕ್ರಮ ಗಣಿಗಾರಿಕೆ ವಿರುದ್ಧದ ಪಾದಯಾತ್ರೆ ದೊಡ್ಡ ಪಾತ್ರವನ್ನಾಡಿತ್ತು. ಹೀಗೆ ಕರ್ನಾಟಕದಲ್ಲಿ ವಿವಿಧ ರೀತಿಯ ಪರಿವರ್ತನೆಗೆ ಕಾರಣರಾದರು ಈ ರೆಡ್ಡಿ ಸಹೋದರರು. ಸ್ವತಃ ಜನಾರ್ದನ ರೆಡ್ಡಿ ಅಪಾರ ನೋವು ಅವಮಾನಗಳನ್ನು ಅನುಭವಿಸಬೇಕಾಗಿ ಬಂತು. CBI ತನಿಖೆಗೊಳಪಟ್ಟು ಜೈಲುವಾಸ, ಆಂಧ್ರ ಮತ್ತು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಹಲವಾರು ವರ್ಷ ಜೈಲಲ್ಲಿದ್ದು ಕಡೆಗೂ ಬೇಲ್ ಪಡ್ಕೊಂಡು ಹೊರಗೆ ಬರಲಿಕ್ಕೆ 4.5 ವರ್ಷ ಬೇಕಾಯಿತು. ಬಂದರೂ ಕೂಡ ತವರು ಜಿಲ್ಲೆ ಬಳ್ಳಾರಿಗೆ ಕಾಲಿಡದಂತೆ ಸುಪ್ರೀಂ ಕೋರ್ಟ್ ನಿರ್ಬಂಧ ವಹಿಸಿತ್ತು. ಮೋದಿಯವರು ಪ್ರಧಾನಮಂತ್ರಿ ಆದ ನಂತರವೂ ಕೂಡ ಇವರೆಲ್ಲ BJPಯಲ್ಲೇ ಇದ್ದರೂ ಕೂಡ ಅವ್ರಿಗೆ ಯಾವುದೇ ಥರದ ಸಡಿಲಿಕೆ, ಅವ್ರಿಗೆ ರಿಯಾಯಿತಿ ಸಿಗಲೇ ಇಲ್ಲ. ಕಾನೂನಿನ ಆ ಕಡಿವಾಣದಿಂದ ತಪ್ಪಿಸ್ಕೊಳ್ಳುವಂಥ ಯಾವುದೇ ರಿಯಾಯಿತಿ ಸಿಗದೆ ಹೋಯಿತು. ತುಂಬ ಪ್ರಯಾಸಪಟ್ಟು ಜೈಲಿಂದ ಹೊರಗೆ ಬಂದರು. ಅದಾದ ನಂತರ ಅವರ ಪಕ್ಷವೇ ಅತಂತ್ರವಾಯಿತು. 2019ರ ಲೋಕಸಭಾ ಚುನಾವಣೆ, ತದನಂತರದ 2023ರ ಅಸೆಂಬ್ಲಿ ಚುನಾವಣೆಯಲ್ಲಿ ರೆಡ್ಡಿ ಸಹೋದರರು ಎಲ್ಲರೂ ಸೋತರು ಕೂಡ ಜನಾರ್ದನ ರೆಡ್ಡಿ ಸ್ವತಃ ತಾವೇ ಒಂದು ಪ್ರಾದೇಶಿಕ ಪಕ್ಷವನ್ನು ಹುಟ್ಟುಹಾಕ್ಬಿಟ್ಟು ಬಳ್ಳಾರಿಗೆ ಎಂಟ್ರಿ ಇಲ್ಲದೇ ಇದ್ದರೂ ಕೂಡ ಪಕ್ಕದ ಕೊಪ್ಪಳ ಜಿಲ್ಲೆಯ ಗಂಗಾವತಿಯಿಂದ ಗೆದ್ದು ಬಂದುಬಿಟ್ರು ಒಂದು ಪ್ರಾದೇಶಿಕ ಪಕ್ಷದ ಹೆಸರಲ್ಲಿ. ತಮ್ಮ ಪತ್ನಿಯನ್ನು ಬಳ್ಳಾರಿಯಿಂದ ನಿಲ್ಲಿಸಿದ್ರು, ಗೆಲ್ಲಿಸ್ಕೊಂಡು ಬರಲಿಕ್ಕಾಗಲಿಲ್ಲ, ಅವ್ರು ಗೆದ್ದರು. ಇವ್ರಿಗೆ ಎದುರಾಳಿಯಾಗಿ ಕಾಂಗ್ರೆಸ್ ಪಕ್ಷ ಅಲ್ಲಿ ಇಡೀ ಬಳ್ಳಾರಿ ಜಿಲ್ಲೆಯನ್ನು ಮತ್ತೊಂದು ಸಾರಿ ತನ್ನ ಕೈವಶ ಮಾಡಿಕೊಳ್ತು. ಆಗ ಬಳ್ಳಾರಿ ನಗರ ಕ್ಷೇತ್ರದಿಂದ ಗೆದ್ದವರು ಈ ನಾರಾ ಭರತ್ ರೆಡ್ಡಿ. ಭರತ್ ರೆಡ್ಡಿ ಅವರ ತಂದೆ ಸೂರ್ಯನಾರಾಯಣ ರೆಡ್ಡಿ ಅನೇಕ ಕಾಲ ಜನತಾ ಪರಿವಾರದಲ್ಲಿದ್ದರು. ದೇವೇಗೌಡರಿಗೆ ತುಂಬ ಆತ್ಮೀಯರಾಗಿದ್ದರು, ಮಾಜಿ ಶಾಸಕರಾಗಿದ್ದರು. ಹೀಗೆ 2 ವರ್ಷಗಳ ಅಸೆಂಬ್ಲಿ ಚುನಾವಣೆಗಿಂತ ಪೂರ್ವದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಸೂರ್ಯನಾರಾಯಣ ರೆಡ್ಡಿಯವರು ಅವ್ರ ಮನೆಗೆ ಬರಮಾಡಿಕೊಂಡು ಒಂದು ರಾಜೋಪಚಾರ ಮಾಡಿದರು, ಒಂದು ಸೌಜನ್ಯದ ಒಂದು ಆತಿಥ್ಯವನ್ನು ಕೊಟ್ಟಿದ್ದರು. ಆಗ ಅವ್ರ ಸುತ್ತಮುತ್ತ ಯಾವುದೇ ಗನ್ಮ್ಯಾನ್ಗಳಿರಲಿಲ್ಲ, ಬೌನ್ಸರ್ಗಳಿಲ್ಲ, ಬಾಡಿಗಾರ್ಡ್ಗಳು ಯಾರೂ ಕಾಣಿಸ್ಲಿಲ್ಲ. ಅವರ ಮಗನ ಟಿಕೆಟ್ಟಿನ ಒಂದು ಆತಂಕದಲ್ಲಿದ್ದರು, ಕಾಂಗ್ರೆಸ್ ಟಿಕೆಟ್ ಸಿಗುತ್ತೋ ಇಲ್ಲ ಅಂತ. ಅವ್ರ ಮಗ ಅಲ್ಲೇ ಓಡಾಡ್ಕೊಂಡಿದ್ರು ಕೂಡ ಅವರು ಯಾರ ಜೊತೆಗೂ ಬೆರೆಯೋ ಸ್ವಭಾವದವರಲ್ಲ. ಕಡೆಗೂ ಅವ್ರಿಗೆ ಟಿಕೆಟ್ ಸಿಕ್ತು, ದೊಡ್ಡ ಬಹುಮತದಿಂದ ಗೆದ್ದು ಬಂದರು. BJPಗೆ ಘೋರವಾದ ಸೋಲಾಯಿತು. ಅದಾದ ನಂತರ ನಡೆದ ಉಪಚುನಾವಣೆಯಲ್ಲೂ, ಸಂಡೂರು ಉಪಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಸೇ ಗೆದ್ದು ಬಂದಿತ್ತು. ಇಷ್ಟೆಲ್ಲ ಆದಮೇಲೆ ಕಡೆಗೂ ಜನಾರ್ದನ್ ರೆಡ್ಡಿ ಅವ್ರಿಗೆ ಬಳ್ಳಾರಿಗೆ ಎಂಟ್ರಿ ಸಿಕ್ತು. ಅವ್ರು ಸ್ವತಃ ತಮ್ಮ ಸ್ವಂತ ಮನೆಗೆ ಅನೇಕ ವರ್ಷಗಳ ನಂತರ ವಾಪಸ್ ವಾಪಸ್ ಬರೋ ಹಾಗಾಯಿತು. ಆದರೆ ಮೊನ್ನೆ ನಡೆದ ವಿದ್ಯಮಾನ, ಒಂದು ವಾಲ್ಮೀಕಿ ಪ್ರತಿಮೆ ಅನಾವರಣವಾಗಬೇಕಾಗಿತ್ತಂತೆ. ಈಗಿನ ಶಾಸಕರ ನೇತೃತ್ವದಲ್ಲಿ ನಿರ್ಮಾಣವಾಗಿರೋ ವಾಲ್ಮೀಕಿ ಪ್ರತಿಮೆ, ಅದರ ಉದ್ಘಾಟನಾ ಫಲಕವನ್ನು ಜನಾರ್ದನ್ ರೆಡ್ಡಿ ಅವರ ಮನೆ ಎದುರಿಗೆ ತಂದು ನಿಲ್ಲಿಸಿದ್ರಂತೆ. ಇವರು ಅದಕ್ಕೆ ಆಕ್ಷೇಪ ಎತ್ತಿದ್ರಂತೆ. ಮೊದಲು ತೆಗೆದಂಗೆ ಮಾಡಿಬಿಟ್ಟು ಮತ್ತೊಮ್ಮೆ ಅವ್ರ ಪೈಕಿ ಯಾರೋ ಸತೀಶ್ ರೆಡ್ಡಿ ಅನ್ನೋರು ಈ ಶಾಸಕರ ಬಲಗೈ ಬಂಟನಾಗಿದ್ದವರು ಅಲ್ಲಿ ಕುರ್ಚಿ ಹಾಕೊಂಡ್ಬಂದ್ಬಿಟ್ಟು ತಮ್ಮ ಬೆಂಬಲಿಗರು ಕರೆಸ್ಕೊಂಡು ಅಲ್ಲೇ ಸೈನ್ ಬೋರ್ಡ್ ಹಾಕುವಂಥ ಒಂದು ಹಠಮಾರಿತನ ತೋರಿದ್ರಂತೆ. ಅಷ್ಟೊತ್ತಿಗಾಗಲೇ ಎರಡೂ ಕಡೆ ಗುಂಪು ಸೇರ್ಕೊಂಡ್ಬಿಟ್ಟು ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿಯ ಸ್ಥಳ ಸೇರಿಸೋ ಅಷ್ಟೊತ್ತಿಗೆ ದೊಡ್ಡ ಗಲಾಟೆ ಆಗೋಗ್ಬಿಟ್ಟಿತ್ತು. ದೊಂಬಿ ದಾಂಧಲೆ ಎರಡೂ ಕಡೆಯಿಂದ ನಡೆದಿತ್ತು. ಇವ್ರ ಕಡೆನೂ ಖಾಸಗಿ ಗನ್ಮ್ಯಾನ್ಗಳಿದ್ದಾರೆ, ಬೌನ್ಸರ್ಗಳಿದ್ದಾರೆ, ಅವ್ರ ಕಡೆನೂ ಖಾಸಗಿ ಬೌನ್ಸರ್ಗಳಿದ್ದಾರೆ, ಗನ್ಮ್ಯಾನ್ಗಳಿದ್ದಾರೆ. ಇವರ ಸಂಘರ್ಷದಲ್ಲಿ ಒಬ್ಬ ಯುವಕ ಬಲಿಯಾಗಿದ್ದಾನೆ. ಇದು ಕರ್ನಾಟಕದ ರಾಜಕಾರಣದ ಆರಂಭಿಕ ಅಪಶಕುನ. ಹೊಸ ವರ್ಷದಲ್ಲಿ ಒಂದು ಆರಂಭಿಕ ಅಪಶಕುನ ಅಂತ ನಡೆದೋಗ್ಬಿಟ್ಟಿದೆ. ಎರಡೂ ಪಕ್ಷ, ಆಳುವ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷ ಇಬ್ಬರೂ ಕೂಡ ಬಳ್ಳಾರಿಗೆ ಬೇರೆ ರೀತಿಯಲ್ಲಿ ಉದ್ಧಾರ ಮಾಡೋದಿರಲಿ, ಅಲ್ಲಿನ ಜನಸಾಮಾನ್ಯರಿಗೆ ಇದೊಂಥರ ಜಮ್ಮು ಕಾಶ್ಮೀರದ ಭಯೋತ್ಪಾದಕ ವಾತಾವರಣಕ್ಕೂ ಬಳ್ಳಾರಿಯ ಭಯೋತ್ಪಾದಕ ವಾತಾವರಣಕ್ಕೂ ಏನು ಹೆಚ್ಚು ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಅಲ್ಲಿ ಶಾಂತಿ, ಸಹನೆ, ನೆಮ್ಮದಿಯ ವಾತಾವರಣ ನೆಲೆಸೋ ಹಾಗೆ ಕರ್ನಾಟಕದ ಮೂರೂ ರಾಜಕೀಯ ಪಕ್ಷಗಳು ಜವಾಬ್ದಾರಿಯುತವಾಗಿ ವರ್ತಿಸಬೇಕಾಗಿದೆ. ಈ ಘಟನೆಗೆ ಕಾರಣರಾಗಿರೋ ಎರಡೂ ಪಕ್ಷಗಳ ನಾಯಕರು ಕನಿಷ್ಠ ಒಂದು ದಿವಸ ಪ್ರಾಯಶ್ಚಿತ್ತ ಉಪವಾಸ ಮಾಡಿಕೊಳ್ಳಿ, ಸಾರ್ವಜನಿಕರ ಎದುರಿಗೆ ಒಂದು ಪಶ್ಚಾತ್ತಾಪ ಪ್ರದರ್ಶನವಾದರೂ ಮಾಡಿದರೆ ಅಷ್ಟರ ಮಟ್ಟಿಗೆ ಜನಕ್ಕೆ ಸಮಾಧಾನವಾಗುತ್ತೆ. ಬಳ್ಳಾರಿ ಆರ್ಥಿಕವಾಗಿ ಉತ್ಕರ್ಷಕ್ಕೆ ಬಂದಿದೆ ನಿಜ, ಅದರ ಪರಿಣಾಮ, ಅದರ ಫಲ ಅಲ್ಲಿ ಜನಸಾಮಾನ್ಯರಿಗೆ ಸಿಗಲೇ ಇಲ್ಲ. ಈ ಥರ ದರ್ಪ, ದೌಲತ್ತು, ದಾದಾಗಿರಿಯ ರಾಜಕಾರಣದಿಂದ ನಲುಗು ಹೋಗಿಬಿಟ್ಟಿದೆ ಅಲ್ಲಿನ ಜನಸಾಮಾನ್ಯರ ಬದುಕು. ಅದು ಬದಲಾಗಬೇಕು ಅಂತಂದರೆ ಬಳ್ಳಾರಿಯ ರಾಜಕೀಯ ಸಂಸ್ಕೃತಿಯೇ ಬದಲಾಗಬೇಕು. ಅದು ಕೇವಲ ಬಳ್ಳಾರಿಯಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ರಾಜ್ಯ ಮಟ್ಟದಲ್ಲೇ ಈ ಹಣವಂತರಿಗೆ ಮಣೆ ಹಾಕೋ ಸಂಸ್ಕೃತಿಯನ್ನು ಪೋಷಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ ಎಲ್ಲ ರಾಜಕೀಯ ಪಕ್ಷಗಳು. ಗೆಲ್ಲೋ ಸಾಮರ್ಥ್ಯ ಇದೆಯಾ ಅಂದಾಗ ಈ ರೆಡ್ಡಿಗಳೆಲ್ಲ ಬಂದ್ಬಿಡ್ತಾರೆ. ಆ ಗೆಲ್ಲೋ ಸಾಮರ್ಥ್ಯ ಇದ್ದರೂ ಕೂಡ ಇಬ್ಬರು ರೆಡ್ಡಿಗಳು ಸೋತೋಗ್ಬಿಟ್ರು ಕಳೆದ ಚುನಾವಣೆಯಲ್ಲಿ. ಸ್ವತಃ ಶ್ರೀರಾಮುಲು ಸೋತು ಹೋಗ್ಬಿಟ್ರು. ಅಸೆಂಬ್ಲಿ ಚುನಾವಣೆ ಮತ್ತು ಲೋಕಸಭಾ ಉಪಚುನಾವಣೆಯಲ್ಲಿ ಕೂಡ ಸೋತು ಹೋದರು. ಆದರೆ ಇದು ಯಾವುದರಿಂದ ಯಾರೂ ಪಾಠ ಕಲ್ತಂಗೆ ಕಾಣಲ್ಲ. ಪ್ರತಿಯೊಬ್ಬರು ಕೂಡ ಈ ವ್ಯಕ್ತಿಗತವಾದ ವಿರಸ, ವೈಮನಸ್ಸು, ದ್ವೇಷಪೂರಿತ ರಾಜಕಾರಣದಿಂದ ಸಾಕಷ್ಟು ನೋವುಂಡಿದ್ದಾರೆ, ಅಪಮಾನವನ್ನು ಅನುಭವಿಸಿದ್ದಾರೆ, ತಮ್ಮ ತಾವಿದ್ದ ರಾಜಕೀಯ ಪಕ್ಷಗಳಿಗೆ ಸಾಕಷ್ಟು ಮುಜುಗರ ತಂದಿದ್ದಾರೆ. ಅದರ ಬಗ್ಗೆ ಕೊಂಚವಾದರೂ ವಿಷಾದ, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ ಮಾಡಿಕೊಳ್ಳೋ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಈ ಶಾಸಕ ಭರತ್ ರೆಡ್ಡಿ ಇದೇ ಮೊದಲ ಬಾರಿಗೆ ಗೆದ್ದು ಬಂದಿರೋ ಯುವಕ. ಅವ್ರಿಗೆ ತಂದೆಗಿರೋ ಆ ಸಮಾಧಾನ, ಸಹನೆ ಮತ್ತು ಜನರ ಜೊತೆಗೆ ಸಹಜವಾಗಿ ಬೆರೆಯೋ ಆ ಸ್ನೇಹಮಯಿ ಜಾಯಮಾನವೇ ಇಲ್ಲ ಅಂತ ಕಾಣುತ್ತೆ. ಅವ್ರ ಮಾಧ್ಯಮಗಳ ಎದುರಿಗೆ ನಾನೊಬ್ಬನೇ ಇದ್ಬಿಟ್ಟಿದ್ರೆ ಆ ಮನೆ ಸುಟ್ಟಾಕಿ ಬರ್ತಾ ಇದ್ದೆ, ಆ ರೆಡ್ಡಿ ಮನೆ ಸುಟ್ಟಾಕಿ ಬರ್ತಾ ಇದ್ದೆ ಅಂತ ಮಾಧ್ಯಮಗಳ ಎದುರಿಗೆ ಮಾತಾಡ್ತಾನೆ ಒಬ್ಬ ಆಳುವ ಪಕ್ಷದ ಶಾಸಕ. ಈಗಾಗಲೇ ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಮುಜುಗರವಾಗಿದೆ. ನಿನ್ನೆ ಮೊನ್ನೆವರೆಗೂ ಇಬ್ಬರು ಹಾಲಿ ಕಾಂಗ್ರೆಸ್ MLAಗಳು ಜೈಲಲ್ಲಿದ್ದರು. ಒಬ್ಬರು ಕೊಲೆ ಆರೋಪದಲ್ಲಿ, ಮತ್ತೊಬ್ಬರು ಆರ್ಥಿಕ ಅಪರಾಧದ ಆರೋಪದಲ್ಲಿ. ಆರ್ಥಿಕ ಆರೋಪದಲ್ಲಿದ್ದ MLAಗೆ ಮೊನ್ನೆ ತಾನೇ ಬೇಲ್ ಸಿಕ್ಕಿದೆ. ಇದಕ್ಕೂ ಪೂರ್ವದಲ್ಲಿ ಇದೇ ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಶಾಸಕ ಮತ್ತು ಮಂತ್ರಿ ಆಗಿದ್ದ ನಾಗೇಂದ್ರ ವಾಲ್ಮೀಕಿ ಹಗರಣದ ಪರಿಣಾಮವಾಗಿ ಅವರು ಕೂಡ ಮಂತ್ರಿ ಸ್ಥಾನ ಕಳ್ಕೊಂಡು ಜೈಲುವಾಸ ಅನುಭವಿಸಿ ಬೇಲ್ ಮೇಲೆ ಹೊರಗೆ ಬಂದಿದ್ದಾರೆ. ಒಂದು ಕಾಲದಲ್ಲಿ ಅವರು ರೆಡ್ಡಿ ಪರಿವಾರದಲ್ಲೇ ಆರಳಿದ ಒಬ್ಬ ರಾಜಕೀಯ ಪ್ರತಿಭೆ. ಎಲ್ಲಿ ನೋಡಿದ್ರಲ್ಲೂ ಇವರ ಪರಿವಾರಗಳೇ ಇರುತ್ತೆ. ಯಾವ ಪಕ್ಷದಲ್ಲಿ ಹೋದರೂ ಅದೇ ಪರಿವಾರಗಳ ಕೈಯಲ್ಲಿ ರಾಜಕೀಯ ಶಕ್ತಿ. ಅಲ್ಲಿ ಜನಶಕ್ತಿ ದುರ್ಬಲವಾಗಿದೆ. ಹಣವಂತರು ಮತ್ತು ತೋಳ್ಬಲವುಳ್ಳವರ ಮೇಲ್ಗೈ ಆಗೋಗ್ಬಿಟ್ಟಿದೆ. ಈ ನವಪಾಳೆಗಾರಿಕೆಯ ಈ ನಿಯೋ ಫ್ಯೂಡಲಿಸಮ್ ಏನಿದೆ, ಇದರ ವಿರುದ್ಧ ಜನಸಾಮಾನ್ಯರನ್ನು ಸಂಘಟಿಸಬೇಕಾಗಿದೆ. ಅಂಥ ಧೀಮಂತರು ಯಾರೂ ಕಾಣಿಸ್ತಾ ಇಲ್ಲ. ಎಲ್ಲ ರಾಜಕೀಯ ಪಕ್ಷಗಳು ಧನಬಲ, ತೋಳ್ಬಲ ಮತ್ತು ಜಾತಿ ಬಲಕ್ಕೆ ಶರಣಾಗಿಬಿಟ್ಟಿರೋದ್ರಿಂದ ಯಾವುದೇ ಭರವಸೆ ಕಾಣಿಸ್ತಾ ಇಲ್ಲ. 2026ರ ಹೊಸ ವರ್ಷ ಆರಂಭ ಈ ರೀತಿ ಆಗಬಾರ್ದಾಗಿತ್ತು. ನೋಡೋಣ, ಇದಕ್ಕೆ ಬಲಿಪಶು ಮಾಡಿದ್ದು ಯಥಾ ಪ್ರಕಾರ ಹಿಂದಿನ ದಿನವೇ ಚಾರ್ಜ್ ತಗೊಂಡಿದ್ದು ಒಬ್ಬ ಯುವ IPS ಅಧಿಕಾರಿ ನೆಜ್ಜೂರ್ ಅವ್ರನ್ನ ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ. ಮರುದಿವಸವೇ ಇವತ್ತು ರಿಪೋರ್ಟ್ ಮಾಡಿಕೊಟ್ಟಿದ್ದಾರೆ, ಚಾರ್ಜ್ ತೊಗೊಂಡಿದ್ದಾರೆ, ಮರುದಿವಸವೇ ಸಸ್ಪೆಂಡ್ ಆಗಿದ್ದಾರೆ. ಯಾವ ರೀತಿ ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲು ತುಳಿತದ ನಂತರ ಬೆಂಗಳೂರು ಪೊಲೀಸ್ ಕಮಿಷನರು ಮತ್ತು ಇತರ 4 ಪೊಲೀಸ್ ಅಧಿಕಾರಿಗಳನ್ನ ಬಲಿಪಶು ಮಾಡಿದರು. ನಮ್ಮ ಸರ್ಕಾರ ಬಳ್ಳಾರಿಯ ನಿಯೋಜಿತ SP suspend ಮಾಡಿಟ್ಟು ಕೈ ತೊಳ್ಕೊಂಡ್ಬಿಟ್ಟಿದೆ. ಹೀಗಾಗಬಾರ್ದು. ಸತ್ತವರಿಗೆ ನ್ಯಾಯ, ಅವರ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅನ್ನೋದಕ್ಕಿಂತ ಇಂಥವ್ರನ್ನೆಲ್ಲ, ಈ ಜನನಾಯಕರನ್ನೆಲ್ಲ ಆರಿಸಿ ಕಳಿಸ್ತಾ ಇದ್ದಾರಲ್ಲ ಬಳ್ಳಾರಿ ಜನ, ಅವರು ಆತ್ಮವಿಮರ್ಶೆ ಮಾಡ್ಕೋಬೇಕು. ಯಾಕೆ ನಮ್ಮ ರಾಜಕೀಯ ಸಂಸ್ಕೃತಿ ಹೀಗಾಗ್ಲಿಕ್ಕೆ ನಾವು ಬಿಟ್ಬಿಟ್ವಿ, ಇದಕ್ಕೆ ಪರ್ಯಾಯವಾಗಿ ಒಂದು ಸಾತ್ವಿಕ ಸ್ವರೂಪದ ರಾಜಕಾರಣ ತರಲಿಕ್ಕೆ ಸಾಧ್ಯವಿಲ್ವಾ ಅಂತ ಆತ್ಮವಿಮರ್ಶೆ ಮಾಡ್ಕೋಬೇಕು. ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಪ್ರಗತಿಪರ ಚಿಂತಕರು, ಹೋರಾಟಗಾರರು ಮತ್ತು ಬುದ್ಧಿಜೀವಿಗಳಿಗೆ ಕೊರತೆ ಇಲ್ಲ. ಅವರೆಲ್ಲ ಧ್ವನಿ ಎತ್ತಿ ಮಾತಾಡಿದರೆ ಸ್ವಲ್ಪ ಮಟ್ಟಿಗೆ ಅಲ್ಲಿನ ಇವತ್ತಿನ ಕಲುಷಿತ ವಾತಾವರಣ ಬದಲಾಯಿಸ್ಬೋದು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.